Dr. Padekallu Vishnu ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ 4ನೆಯ ಅವತಾರದಲ್ಲಿ 66ನೆಯ ಪದ್ಯ ಈ ರೀತಿಯಲ್ಲಿದೆ. ಆಗಳ್ ತಂದೆಯ ತಪದುದ್ಯೋಗಂ ತಡವಾಗದಂತೊಡಂಬಟ್ಟು ಮಹೀ ಭೋಗಕ್ಕನುಜ ಯಶೋಧರನಾಗಿರೆ ಬಳಿಕ ಭಯ ರುಚಿಯೋ ಮನುಜೆಯ ಸಹಿತಂ. ಅದನ್ನು ವಿಂಗಡಿಸಿ ಓದೋಣ. ಆಗಳ್ ತಂದೆಯ ತಪದ ಉದ್ಯೋಗಂ ತಡವಾಗದಂತೆ ಒಡಂಬಟ್ಟು, ತಡವಾಗದಂತೊಡಂಬಟ್ಟು ಮಹೀಭೋಗಕ್ಕೆ ಅನುಜ ಯಶೋಧರನ್ ಆಗಿರೆ ಬಳಿಕ ಅಭಯರುಚಿಯುಂ ಅನುಜಯ ಸಹಿತಂ, ಬಳಿಕ ಭಯರುಚಿಯು ಮನುಜಯ ಸಹಿತಂ. ವಾಕ್ಯ ಪೂರ್ತಿಯಾಗಲಿಲ್ಲ, ಮುಂದಿನ ಪದ್ಯದಲ್ಲಿ ವಾಕ್ಯ ಮುಂದುವರಿತದೆ. ಆಗಳ್, ಆಗಳ್ ಅಂದರೆ ಹಿಂದೆ ಏನಾಯಿತೋ ಅದರ ಅನಂತರ, ಆ ಸಂದರ್ಭದಲ್ಲಿ ಎಂಬರ್ಥ. ಶ್ರೀಜಿನ ದೀಕ್ಷೆಗೆ ಯಶೋಮತಿ ತನುವನ್ನು ಯೋಜಿಸಿದ, ಅಂದರೆ ನಿಶ್ಚಯವನ್ನು ಮಾಡಿದ, ಮತ್ತು ಜಿನದೀಕ್ಷೆಗೆ ಏನೇನು ಶರೀರಕ್ಕೆ ಸಂಸ್ಕಾರಗಳಾಗಬೇಕೋ ಅದನ್ನು ಮಾಡುವುದಕ್ಕೆ ಸಿದ್ಧನಾದ ಎಂಬರ್ಥ ಸುದತ್ತಾಚಾರ್ಯರ ಪಾದಮೂಲದಲ್ಲಿ. ಆಗ ಪರದನಾದಂತಹ ಕಲ್ಯಾಣ ಮಿತ್ರ, ಆಮೇಲೆ ಯಥಾ ರಾಜ ತಥಾ ಪ್ರಜಾ ಎಂಬಂತೆ ಇನ್ನು ಹಲವರು ಆತನ ಯಶೋಮತಿಯ ಅಧೀನ ರಾಜರು, ಕೈ ಕೆಳಗಿನ ರಾಜರು, ಇವರೆಲ್ಲರೂ ಜಿನದೀಕ್ಷೆಯನ್ನು ಕೈಕೊಳ್ಳುತ್ತೇವೆ ಎಂಬಂಥ ನಿರ್ಣಯವನ್ನು ಮಾಡಿದ್ರಂತೆ. ತರಿಸಂದರ್ ನಿಶ್ಚಯವನ್ನು ಮಾಡಿದರು. ಆಗಳ್ ಆ ಸಂದರ್ಭದಲ್ಲಿ ಈಗ ಯಶೋಮತಿ ತಾನು ಜಿನದೀಕ್ಷೆಯನ್ನು ಕೈಕೊಳ್ಳುವುದಾದರೆ ತಾನು ವಹಿಸಿದಂತಹ ಹೊಣೆಯನ್ನು ಇನ್ನೊಬ್ಬರಿಗೆ ಕೊಡಲೇಬೇಕು ತಾನೇ. ಆತ ರಾಜನಾಗಿದ್ದಾನೆ. ರಾಜನಾಗಿ ಪ್ರಜೆಗಳನ್ನು ಪೊರೆಯುವ, ಪ್ರಜೆಗಳನ್ನು ಸರಿಯಾದ ರೀತಿಯಲ್ಲಿ ಸಂರಕ್ಷಿಸುವ ಕರ್ತವ್ಯ ಆತನಿಗಿದೆ. ಲೌಕಿಕವಾದಂತಹ ಕರ್ತವ್ಯವಿದೆ ಅಷ್ಟೇ. ಆ ಲೌಕಿಕ ಕರ್ತವ್ಯಕ್ಕೆ ವ್ಯವಸ್ಥೆಯನ್ನು ಮಾಡಿಯೇ ಆತ ಜಿನದೀಕ್ಷೆಗೆ ಹೋಗಬೇಕು. ಯಾವಾಗ ವೈರಾಗ್ಯ ಉಂಟಾಯಿತೋ ಆವಾಗಲೇ ಇದೆಲ್ಲವನ್ನು ಬಿಟ್ಟು ಹೋಗಬೇಕು ಎಂಬಂತಹ ನಿಯಮ ಇದ್ದರೂ ತಾನು ವಹಿಸಿದ ಹೊಣೆಯನ್ನು ಏನು ಮಾಡಬೇಕು? ಇಲ್ಲದಿದ್ದರೆ ಆತ ಕಾರ್ಯ ಮಧ್ಯದಲ್ಲಿ ಕೈ ಬಿಟ್ಟ ಹಾಗಾಗ್ತದಲ್ವೇ? ಹಾಗಾಗಬಾರ್ದು. ರಾಜತ್ವ ಎಂಬಂತಹದ್ದು ಮುಂದುವರಿಯುವಂತಹ ವ್ಯವಸ್ಥೆ. ಅದು ವ್ಯವಸ್ಥೆಯನ್ನು ಹಾಳು ಮಾಡಬಹುದೇ? ಹಾಳು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಏನು ಮಾಡಬೇಕು? ತನ್ನ ಅನಂತರ ಆ ಹೊಣೆಗಾರಿಕೆಯನ್ನು ವಹಿಸಲು ಯಾರು ಶಕ್ತರಿದ್ದಾರೋ ಅಥವಾ ಯಾರು ಅಧಿಕಾರಸ್ಥರಿದ್ದಾರೋ, ಯಾರು ಅರ್ಹರಿದ್ದಾರೋ ಅವರಿಗೆ ಆ ಹೊಣೆಯನ್ನು ವಹಿಸಿಕೊಡಬೇಕು. ಇಲ್ಲಿ ಯಶೋಮತಿ ತನ್ನ ಮಗನಿಗೆ ತನ್ನೆಲ್ಲ ಹೊಣೆಗಾರಿಕೆಯನ್ನು ವಹಿಸಿಕೊಟ್ಟು ಹೋಗುವ ಯೋಜನೆಯನ್ನು ಮಾಡಿದ್ದಾನೆ. ತನ್ನ ಮಗ, ಆಮೇಲೆ ಮಗಳು, ಅವಳಿ ಮಕ್ಕಳು, ಇವರು ಜನ್ಮ ಜನ್ಮಾಂತರದಲ್ಲಿ ಬಂದದ್ದು ಆತನಿಗೆ ಗೊತ್ತುಂಟು. ಅವರಿಗೆ ಜಾತಿ ಸ್ಮರಣೆ ಉಂಟಾದಂತಹದ್ದು ಅವನಿಗೆ ಗೊತ್ತಿದೆ. ಹಿಂದಿನ ಎಲ್ಲ ಜನ್ಮಗಳ ನೆನಪು ಅವರಿಗೆ ಇರುವಂತಹದ್ದನ್ನು ಆತನೇ ತಿಳಿದುಕೊಂಡಿದ್ದಾನೆ. ಗುರುಗಳಾದ ಸುದತ್ತಾಚಾರ್ಯರಿಂದಲೂ ತಿಳಿದಿದ್ದಾನೆ. ಅವರಲ್ಲಿ ಬೇಕಾದ್ರೆ ಕೇಳಿ ನೋಡು ಎಂಬುದಾಗಿ ಆಚಾರ್ಯರು ಹೇಳಿದ್ದಾರೆ. ಆ ಪ್ರಕಾರ ಅದು ಸರಿ ಎಂಬುದಾಗಿ ಅವರು ತಮ್ಮ ಸಮ್ಮತಿಯನ್ನು ಸೂಚಿಸ್ತಾ ಇದ್ದಾರೆ. ಅದು ಆತನಿಗೆ ಗೊತ್ತು. ಎಂದರೆ ಧರ್ಮದ ಕ್ಷೇತ್ರದಲ್ಲಿ ತನ್ನ ಮಗನಿಗೆ ಹೆಚ್ಚಿನ ಸಂಸ್ಕಾರ ಇದೆ ಎಂಬುದು ಆತನಿಗೆ ಗೊತ್ತಾಗಿದೆ. ಗೊತ್ತಿದ್ರೂ ತನ್ನ ಹೊಣೆಗಾರಿಕೆಯನ್ನು ತಾನು ಯಾರಿಗೆ ವಹಿಸಬೇಕು? ಮಗನಾದವನಿಗೆ ವಹಿಸಬೇಕು, ಅರ್ಹನಾದವನಿಗೆ ವಹಿಸಬೇಕು. ಆದ್ದರಿಂದ ತನ್ನ ಮಗನಿಗೆ ಅದನ್ನು ವಹಿಸುವ ಆಲೋಚನೆಯನ್ನು ಮಾಡಿದ. ಈ ಜಿನದೀಕ್ಷೆಗೆ ತನುವನ್ನು ಯೋಜಿಸಿದ ಅಂತ ಹೇಳುವುದರಲ್ಲಿ ಆತ ವೈರಾಗ್ಯ ಪರಾಯಣನಾದ ಸೂಚನೆ ಬರ್ತದೆ. ಆದರೆ ಆ ಜಿನದೀಕ್ಷೆಗೆ ತನುವನ್ನು ಯೋಜಿಸುವಾಗ ತನ್ನ ಲೌಕಿಕವಾದಂತಹ ವ್ಯವಸ್ಥೆ ಏನನ್ನು ಮಾಡಿದ ಎಂಬಂತಹದ್ದನ್ನು ಅಲ್ಲಿ ಪ್ರತ್ಯೇಕವಾಗಿ ಹೇಳಿಲ್ಲ. ಮಗನಿಗೆ ರಾಜ್ಯಭಾರವನ್ನು ವಹಿಸುವ ನಿಶ್ಚಯವನ್ನು ಮಾಡಿದ ಎಂಬುದು ಅಂತರ್ಗತ ಅರ್ಥ. ಆದರೆ ಅದಕ್ಕೆ ಇವನ ಪ್ರತಿಕ್ರಿಯೆ ಏನು? ಯಶೋಮತಿಯ ಮಗನಾಗಿ ಬಂದಂತಹ ಅಭಯರುಚಿಯ ಪ್ರತಿಕ್ರಿಯೆ ಏನು ಎಂಬುದನ್ನು ಈ ಪದ್ಯದಲ್ಲಿ ಹೇಳಿದ್ದಾರೆ. ಆಗಳ್ ತಂದೆಯ ತಪದ ಉದ್ಯೋಗಂ, ತಂದೆಯ ತಪದ ಉದ್ಯೋಗ, ಅದಕ್ಕೆ ತಾನು ಪೂರಕನಾಗಿರ್ಬೇಕು. ತಂದೆಯ ಸತ್ಕಾರ್ಯಕ್ಕೆ ಮಗನಾದವನು ಪೂರಕವಾಗಿ ಇರಬೇಕು. ಆಗಳ್ ತಂದೆಯ ತಪದ ಉದ್ಯೋಗ. ತಪ ಎಂಬುದೊಂದು ಉದ್ಯೋಗ. ಉದ್ಯೋಗ ಅಂತ ಹೇಳಿದ್ರೆ ಮಾಡುವಂತಹ ಕೆಲಸ ಎಂಬಂತಹ ಸಾಮಾನ್ಯವಾದಂತಹ ಅರ್ಥ. ಅವನು ಬೆಂಗಳೂರಿನಲ್ಲಿ ಉದ್ಯೋಗದಲ್ಲಿದ್ದಾನೆ, ಅವನು ಡಿಲ್ಲಿಯಲ್ಲಿ ಉದ್ಯೋಗದಲ್ಲಿದ್ದಾನೆ, ವಿದೇಶಕ್ಕೆ ಹೋಗಿದ್ದಾನೆ, ಅವನ ಉದ್ಯೋಗವನ್ನು ಅವನು ಮಾಡ್ತಾನೆ ಅಂದ್ರೆ ಅವನ ವೃತ್ತಿ ಎಂಬ ಅರ್ಥ. ಇಲ್ಲಿ ತಪಸ್ಸು ಎಂಬಂತಹದ್ದು ಒಂದು ವೃತ್ತಿ ಅಂತ ಅಲ್ಲ, ಜೀವನ ನಿರ್ವಹಣೆಗಾಗಿ ಧನ ಸಂಗ್ರಹಕ್ಕಾಗಿ ಮಾಡುವಂತಹ ಒಂದು ಉದ್ಯೋಗ. ಇದು ನಮ್ಮಲ್ಲಿ ರೂಢಿಯಲ್ಲಿದೆ ಉದ್ಯೋಗ ಎಂಬಂತಹ. ಆ ಉದ್ಯೋಗ ಅಲ್ಲ, ಉದ್ಯೋಗ ಅಂತ ಹೇಳಿದ್ರೆ ಒಂದು ಮಹಾಕಾರ್ಯ ಎಂಬ ಆ ಅರ್ಥ ಇಲ್ಲಿ. ಉದ್ಯೋಗ, ತಂದೆಯ ಉದ್ಯೋಗ, ತಂದೆ ಉತ್ತಂದೆ ಅಂದ್ರೆ ಮೇಲೆ ಅಂತ ಅರ್ಥ, ಯೋಗ ಅಂದ್ರೆ ಸೇರುವಿಕೆ, ಊರ್ಧ್ವಗತಿಯಲ್ಲಿ ಸೇರುವಿಕೆ. ಊರ್ಧ್ವಗತಿ, ಊರ್ಧ್ವಗತಿ ಅಂದ್ರೆ ಮನುಷ್ಯಗತಿಗಿಂತ ಮೇಲಾದಂತಹದ್ದು ಊರ್ಧ್ವಗತಿ, ಮೋಕ್ಷ ಮಾರ್ಗ ಅದು. ಆ ಮೋಕ್ಷ ಮಾರ್ಗದಲ್ಲಿ ಸೇರುವಿಕೆ, ಯೋಗ ಅಂದ್ರೆ ಕೂಡುವುದು ಅಂತ ಅರ್ಥ. ಉದ್ಯೋಗ, ತನ್ನ ತಂದೆ ಊರ್ಧ್ವಗತಿಯಲ್ಲಿ ಸೇರಿಕೊಳ್ಳುವುದಕ್ಕೆ ತಾನು ಪೂರಕನಾಗಿರಬೇಕು ಎಂಬಂತಹ ದೃಷ್ಟಿಯಿಂದ ಆಗಳ್ ತಂದೆಯ ತಪದ ಉದ್ಯೋಗಂ ತಡವಾಗದಂತೆ. ಒಬ್ಬಾತ ಊರ್ಧ್ವಗತಿಗೆ ಹೋಗುತ್ತಾನೆ ಅಂತ ಹೇಳಿದ್ರೆ ಅದಕ್ಕೆ ಅಡ್ಡಿಯನ್ನು ಹೇಳಬಾರ್ದು. ಈತ ಅಡ್ಡಿ ಹೇಳಿದ್ರೆ ತಡ ಆಗ್ತದೆ. ಈತನಿಗೂ ನಿಜವಾಗಿ ರಾಜ್ಯಭಾರ ಬೇಡ, ಯಾರಿಗೆ ಆತನಿಗೆ ಯಾವ ಆಸೆಯೂ ಇಲ್ಲ. ಯಾಕೆಂದ್ರೆ ಆತ ಆ ಥರದ ಮನಸ್ಥಿತಿಗೆ ಬಂದಿದ್ದಾನೆ, ಅಭಯ ರುಚಿ ಬಾಲ್ಯಕಾಲದಲ್ಲಿ ಆ ಮನಸ್ಥಿತಿಗೆ ಬಂದಿದ್ದಾನೆ. ಬಂದರೂ ಆತ ಇದೊಂದು ಪ್ರಜ್ಞೆ ಆತನಿಗಿದೆ, ಏನು? ತನ್ನ ತಂದೆಯ ಉದ್ಯೋಗಕ್ಕೆ, ತಂದೆಯ ಊರ್ಧ್ವಗತಿಯಲ್ಲಿ ತಂದೆ ಮಾಡುವಂತಹ ಸಂಚಾರಕ್ಕೆ ತಾನು ತಡೆಯನ್ನೊಡ್ಡಬಾರ್ದು. ನಾನು ರಾಜ್ಯಭಾರ ವಹಿಸುವುದಿಲ್ಲ, ನನಗೆ ಬೇಡ ಅದು ಅಂತ ತಾನು ವೈರಾಗ್ಯದ ವಿಷಯವನ್ನೇ ಹೇಳಿದರೆ ಅಲ್ಲಿ ವ್ಯವಸ್ಥೆ ಕೆಟ್ಟು ಹೋಗ್ತದೆ. ಹಾಗೆ ಕೆಡಬಾರ್ದು. ಆದ್ದರಿಂದ ತಂದೆಯ ತಪದ ಉದ್ಯೋಗಕ್ಕೆ ತಾನು ಸಹಕಾರಿಯಾಗಬೇಕು ಎಂಬಂತಹ ಉದ್ದೇಶದಿಂದ ತಡವಾಗದಂತೆ ತಂದೆಯ ಮೇಲು ಮೊಗನಾಗಿ ಸಂಚರಿಸುವ ಚಲನೆ ನಿಧಾನವಾಗಬಾರದು, ತಡವಾಗಬಾರದು ಎಂಬುದಾಗಿ ತಡವಾಗದಂತೆ ಒಡಂಬಟ್ಟು, ಅದಕ್ಕೆ ಒಡಂಬಟ್ಟಿದ್ದಾನೆ. ಯಾವುದಕ್ಕೆ? ರಾಜ್ಯಭಾರವನ್ನು ವಹಿಸುವುದಕ್ಕೆ ಒಡಂಬಟ್ಟಿದ್ದಾನೆ ಎಂಬರ್ಥ. ಹಿಂದಿನ ಪದ್ಯದಲ್ಲಿ 64ನೇ ಪದ್ಯದಲ್ಲಿ ಉರ್ವೀಭರಮಂ ನಂದನನೊಳ ಅಭಯ ರುಚಿಯೊಳು ಸಂಧಿಸಿ ಅಂತ ಬಂದಿದೆ ಹಿಂದಿನ ಪದ್ಯದಲ್ಲಿ. ಇದಕ್ಕಿಂತಲೇ ಹಿಂದಿನ, ಈಗ ನಾವು ನೋಡ್ತಾ ಇರುವ 66ನೇ ಪದ್ಯಕ್ಕಿಂತಲೇ ಹಿಂದಿನ ಪದ್ಯದಲ್ಲಿ ಅದು ಬಂದಿಲ್ಲ. ಆದರೆ ಅದಕ್ಕಿಂತ ಹಿಂದಿನ ಪದ್ಯದಲ್ಲಿ ತನ್ನ ರಾಜ್ಯಭಾರವನ್ನು ವಹಿಸಿದ್ದಾನೆ ಎಂಬಂತಹ ಮಾತು ಬಂದಿದೆ. ಆ ವಹಿಸಿದಾಗ ಇವನ ಪ್ರತಿಕ್ರಿಯೆ ಏನು ಎಂಬುದನ್ನು ಇಲ್ಲಿ ಹೇಳಿದ್ದಾನೆ. ಈತ ಅದನ್ನು ಒಡಂಬಡು ಅಂದರೆ ಒಪ್ಪಿಕೊಳ್ಳು ಅಂತ ಅರ್ಥ. ಒಡಂಬಟ್ಟು, ಒಪ್ಪಿಕೊಂಡು, ತಡವಾಗದಂತೆ ಉದ್ಯೋಗ ತಪದ ಉದ್ಯೋಗಂ ತಡವಾಗದಂತೆ ಒಡಂಬಟ್ಟು ಮಹೀಭೋಗಕ್ಕೆ ಅನುಜ ಯಶೋಧರನಾಗಿದೆ. ಆಮೇಲೆ ಆತ ಏನ್ ಮಾಡ್ತಾನೆ, ತಾನು ತನ್ನ ತಂದೆಯಿಂದ ಈ ಅಧಿಕಾರವನ್ನು ಪಡೆದು ಅದನ್ನು ತನ್ನ ತಮ್ಮನಿಗೆ ಕೊಡ್ತಾನೆ. ನೇರವಾಗಿ ಹಾಗಾದ್ರೆ ಕೊಡ್ಬೋದಿತ್ತಲ್ಲ, ಯಶೋಮತಿಯೇ ತನ್ನ ಎರಡನೇ ಮಗನಾದಂತಹ ಯಶೋಧರನಿಗೆ ಕೊಡಬಹುದಿತ್ತಲ್ಲ ಅಂತ ಹೇಳಿದರೆ ಅದು ಕ್ರಮ ವಿಪರ್ಯಯವಾಗ್ತದೆ. ಹಿರಿಯ ಮಗನಿಗೆ ಕೊಡಬೇಕಾದಂತಹದ್ದು ಕರ್ತವ್ಯ, ತನ್ನ ಹೊಣೆಗಾರಿಕೆಯನ್ನು ವಹಿಸಿಕೊಡಬೇಕಾದ್ದು ತಂದೆಯ ಕರ್ತವ್ಯವಾದ್ದರಿಂದ, ಹಿರಿಯ ಮಗನಿಗೆ ವಹಿಸಿಕೊಡಬೇಕಾದ್ದು ಕರ್ತವ್ಯವಾದ್ದರಿಂದ ಆತ ಹಿರಿಯ ಮಗನಿಗೆ ಕೊಡ್ತಾನೆ, ಅಣ್ಣನಾದವನು ತಮ್ಮನಿಗೆ ಆಮೇಲೆ ಕೊಡಬಹುದು.
ಅಲ್ಲಿ ಯಶೋಮತಿಗೆ ಅಭಯರುಚಿ ಅಭಯಮತಿ ಎಂಬ ಇಬ್ಬರು ಮಕ್ಕಳಲ್ಲದೆ ಯಶೋಧರ ಎಂಬಂತಹ ಇನ್ನೊಬ್ಬ ಮಗ ಇದ್ದಾನೆ. ಆ ಮಗನಿಗೆ, ತಮ್ಮನಿಗೆ ಯಶೋಧರ ಎಂಬ ಹೆಸರಿನ ಅಭಯರುಚಿಯ ತಮ್ಮ, ಆತನಿಗೆ ಈತ ಅಭಯರುಚಿ ತನ್ನ ಹೊಣೆಗಾರಿಕೆಯನ್ನು ಕೊಡ್ತಾನಂತೆ. ತಪದುದ್ಯೋಗಂ ತಡವಾಗದಂತ ಒಡಂಬಟ್ಟು ಮಹೀಭೋಗಕ್ಕೆ, ಮಹೀಭೋಗ ಅಂದರೆ ಭೂಮಿಯ ಭೋಗ, ಭೂಮಿಯ ಸುಖ ಸೌಭಾಗ್ಯಗಳನ್ನು ಅನುಭವಿಸುವುದು ಅಂತ ಅರ್ಥ. ಅರಸುತನ ಅಥವಾ ರಾಜತ್ವ ಎಂಬುದಾಗಿ ಬಂದ ಕೂಡಲೇ ಅಲ್ಲಿ ಮಹೀಭೋಗ, ಭೂಮಿಯನ್ನು ಅನುಭವಿಸುವಿಕೆ, ಭೂಪತಿಯಾಗಿರುವುದು, ಅಲ್ಲಿಯ ಸುಖ ವನ್ನು ಅನುಭವಿಸುವುದು ಎಂಬ ಈ ಮಾತುಗಳನ್ನೇ ಹೇಳಿದಂತಹದ್ದುಂಟು ಎಲ್ಲ ಕಡೆಗಳಲ್ಲಿಯೂ. ಆದರೆ ಅದರ ಜೊತೆಗೆ ನಾವು ಗಮನಿಸಬೇಕು, ನಮ್ಮ ಭಾರತೀಯ ಚಿಂತನೆಯಲ್ಲಿ ಅದೇ ಇರುವಂತಹದ್ದು. ಮಹಿ ಸುಖವನ್ನು ಅನುಭವಿಸುವುದರ ಜೊತೆಗೆ ಅವನಿಗೇನದರಲ್ಲಿ ಹೊಣೆಗಾರಿಕೆಗಳಿವೆ, ಆ ಹೊಣೆಗಾರಿಕೆಗಳನ್ನು ಸಮರ್ಥವಾಗಿ ವಹಿಸಿ, ಸಮರ್ಥವಾಗಿ ನಿರ್ವಹಿಸಿ ನಡೆಸಿಕೊಂಡು ಹೋಗುವಂತಹದ್ದು ಆತನ ಕರ್ತವ್ಯವಾಗಿರ್ತದೆ. ಆದ್ದರಿಂದ ಇಲ್ಲಿ ಮಹೀಭೋಗಕ್ಕೆ ಅಂತ ಹೇಳಿದರೆ ಸುಖವನ್ನು ಅನುಭವಿಸುವುದು ಮಾತ್ರ ಅಲ್ಲ, ಆ ಎಲ್ಲ ಹೊಣೆಗಾರಿಕೆಗಳನ್ನು ವಹಿಸುವುದು ಅಂತ ಅರ್ಥ. ಮಹೀಭೋಗಕ್ಕೆ ಅನುಜ ಯಶೋಧರನ್ ಆಗಿರೆ ತನ್ನ ತಮ್ಮನಾದಂತಹ ಯಶೋಧರನಿಗೆ ಅದನ್ನು ವಹಿಸಿಕೊಟ್ಟು ಈ ಯಾಜಮಾನ್ಯ, ಈ ಅರಸುತನ, ಈ ರಾಜತ್ವ ಎಲ್ಲ ನಿನ್ನದೇ, ಇನ್ನು ನೀನೇ ಅದನ್ನು ನೋಡಿಕೊಳ್ಳಬೇಕು ಎಂಬುದಾಗಿ ತನ್ನ ತಮ್ಮನಿಗೆ ಹೇಳಿ ಆತನನ್ನೊಪ್ಪಿಸಿ ಈ ಅಭಯ ರುಚಿ ಏನು ಮಾಡ್ತಾನೆ, ಬಳಿಕ ಅಭಯ ರುಚಿಯಂ, ಬಳಿಕ ಅಭಯ ರುಚಿಯಂ ಇಷ್ಟಾಗಿ ತನ್ನ ತಮ್ಮನನ್ನು ಒಡಂಬಡಿಸಿ ಒಪ್ಪಿಸಿ, ಅವನು ಒಪ್ಪಿದ ಮೇಲೆ ಬಳಿಕೆ, ಆಮೇಲೆ ಈ ಬಳಿಕ ಎಂಬುದಕ್ಕೆ ಬಳಿಕ, ಬಳಿಕಂ, ಬಳಿಕೆ, ಬಳಿಕೆ ಈ ಥರದ ಬೇರೆ ಬೇರೆ ರೂಪಗಳಿವೆ. ಬಳಿಕೆ, ಬಳಿಕೆ ಅಭಯ ರುಚಿಯುಂ, ಅಭಯ ರುಚಿಯೂ, ಇಷ್ಟೆಲ್ಲ ಜನ ರಾಜರು, ಪರಿವಾರದವರು, ಪ್ರಜೆಗಳಲ್ಲಿ ಹಲವರು, ಇವರೆಲ್ಲರೂ ಜನದೀಕ್ಷೆಯನ್ನು ಕೈಕೊಂಡ್ರು. ಆಮೇಲೆ ತನ್ನ ಹೊಣೆಗಾರಿಕೆಯನ್ನು ನಿರ್ವಹಿಸಿ ತಮ್ಮನನ್ನು ಒಪ್ಪಿಸಿ ರಾಜಭೋಗವನ್ನು ಅವನಿಗೆ ಕೊಟ್ಟು ಅಭಯರುಚಿಯುಂ, ಅಭಯ ಅಲ್ಲಿ ಉಂ ಎಂಬಂತಹ ಸಮುಚ್ಚಯವನ್ನು ಪ್ರಯೋಗಿಸಿದ್ದಾನೆ. ಆದ್ದರಿಂದ ಅಭಯರುಚಿ ಕೂಡ ಅವರೆಲ್ಲರ ಜೊತೆಗೆ ಎಂಬರ್ಥ, ಅವರೆಲ್ಲರ ಅನಂತರ ಇದು. ಅಭಯರುಚಿಯುಂ ಅನುಜಯ ಸಹಿತಂ, ತನ್ನ ತಂಗಿಯಾದ ಅಭಯಮತಿಯ ಸಹಿತವಾಗಿ ಆಕೆಯನ್ನು ಸೇರಿಕೊಂಡು ತಮದಿಂದಂಪರಮಟ್ಟು ಎಂಬುದಾಗಿ ಮುಂದಿನ ಪದ್ಯ ಬರ್ತದೆ. ವಾಕ್ಯ ಮುಂದಿನ ಪದ್ಯದಲ್ಲಿ ಮುಂದುವರಿತದೆ. ಅಂದು ಅರಸುಗಳ್ ಫಲರ್ ತರಿಸಂದರ್ ಅಂತ 65ನೇ ಪದ್ಯದಲ್ಲಿ ವಾಕ್ಯ ಕೊನೆಯಾಗಿದೆ. ಆ ವಾಕ್ಯ ಕೊನೆಯಾದ ಮೇಲೆ ಆಗಳ್ ತಂದೆಯ ತಪದುದ್ಯೋಗಂ ಎಂಬಲ್ಲಿ ಇನ್ನೊಂದು ವಾಕ್ಯ ಪ್ರಾರಂಭವಾಗಿದೆ. ಹಾಗೆ ಪ್ರಾರಂಭವಾದಂತಹ ವಾಕ್ಯ 66ನೇ ಪದ್ಯದಲ್ಲಿ ಮುಗಿತಾಯವನ್ನು ಹೊಂದುವುದಿಲ್ಲ, ಪೂರ್ತಿಯಾಗಲಿಲ್ಲ. ಅಭಯರುಚಿಯಂ ಅನುಜಯ ಸಹಿತಂ. ಮುಂದೆ 67ನೇ ಪದ್ಯದಲ್ಲಿ ಆ ವಾಕ್ಯ ಪೂರ್ತಿ ಆಗ್ತದೆ. ಇದು ನಮ್ಗೆ ಗೊತ್ತಿದೆ, ಒಂದು ಅಭಿಪ್ರಾಯ ಪೂರ್ತಿ ಆಗುವುದು ಯಾವಾಗ? ವಾಕ್ಯ ಪೂರ್ತಿ ಆದಾಗ. ಆ ಅಭಿಪ್ರಾಯದ ಒಂದಂಶ ಈ ಪದ್ಯದಲ್ಲಿ ಆಗಿದೆ, ಇನ್ನೊಂದು ಅಂಶ ಮುಂದುವರಿತದೆ, ವಾಕ್ಯವು ಮುಂದಿನ ಪದ್ಯದಲ್ಲಿ ಮುಂದುವರಿತದೆ. ಇಂಥ ಪ್ರಯೋಗಗಳು ಸಾಕಷ್ಟು ಇವೆ. ಮತ್ತೆ ಒಂದು ದೀರ್ಘವಾದಂಥ ಅಭಿಪ್ರಾಯವನ್ನು ಹೇಳಲಿಕ್ಕೆ, ಇದು ಕಿರಿದಾದದ್ದನ್ನು ಹೇಳಲಿಕ್ಕೆ ಕಂದ ಪದ್ಯ ಯೋಗ್ಯ, ದೀರ್ಘವಾದದ್ದನ್ನು ಹೇಳಲಿಕ್ಕಾದರೆ ಕಂದ ಪದ್ಯ ಸಣ್ಣದಾಗ್ತದೆ, ಕಂದ ಪದ್ಯದ ಸ್ವರೂಪವೇ ಸಣ್ಣದು. ಆದ್ದರಿಂದ ವಾಕ್ಯಗಳು ಮುಂದೆ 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 ಹೋಗುವಂತಹದ್ದು, ಮುಂದುವರಿತಾ ಹೋಗುವಂತಹ ಇರುವಂತಹದ್ದು ಸಹಜವಾಗಿದೆ. ಜನ್ನನಲ್ಲಿ ಅದು ಸಾಕಷ್ಟು ಜನ್ನನ ಕೃತಿಯಲ್ಲಿ ಕಂಡು ಬರ್ತದೆ, ನಾವು ಈ ಹಿಂದೆಯೂ ನೋಡಿದ್ದೇವೆ. ಅನುಜೆಯನ್ನು ಕೂಡಿಕೊಂಡು ಆತನು ತಪಸ್ಸಿಗೆ ಹೋಗ್ತಾನೆ ಎಂಬ ಆ ಅರ್ಥದಲ್ಲಿ ಮುಂದಿನ ಪದ್ಯದಲ್ಲಿ ಅದು ಬರ್ತದೆ. ನಮಸ್ಕಾರ.